ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ, ಅದಕ್ಕೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಸ್ನೇಹಿತರೆ, ಒಂದು ಕೆ ಜಿಗೆ ಕನಿಷ್ಠ ಬೆಲೆ ಮೂರು ರೂಪಾಯಿದಿಂದ ಹಿಡಿದು ಹದಿನೆಂಟು ಹತ್ತೊಂಬತ್ತು ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು ಸ್ನೇಹಿತರೆ. ಅಂದರೆ ಡ್ಯಾಮೇಜ್ ಆಗಿರ್ತಕ್ಕಂತಹ ಈರುಳ್ಳಿ, ಆ, ಸಣ್ಣ ಈರುಳ್ಳಿ, ಡೈ ಡ್ರೈ ಆಗ್ ಆಗದೇ ಇರತಕ್ಕಂತಹ ಈರುಳ್ಳಿ ಆ, ಕೇವಲ ಒಂದು ಕೆ ಜಿಗೆ ಎರಡು ಮೂರು ರೂಪಾಯಿದಿಂದ ಹಿಡಿದು ಆ, ಗರಿಷ್ಠ ಬೆಲೆ ಹದಿನೆಂಟು ಹತ್ತೊಂಬತ್ತು ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು. ಹಾಗಿದ್ರೆ ಒಂದು ಕ್ವಿಂಟಲ್ ಲೆಕ್ಕಕ್ಕೆ ಬಂದರೆ ಆ ಒಂದು ಕ್ವಿಂಟಲ್ಗೆ ಕೇವಲ ಎರಡು ನೂರು ಮುನ್ನೂರು ರೂಪಾಯಿದಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ಒಂಬತ್ತು ರೂಪಾಯಿವರೆಗೂ ಆ ಗರಿಷ್ಠ ಬೆಲೆ ಒಂದು ಗ- ಕ್ವಿಂಟಲ್ಗೆ ಇರುವಂಥದ್ದು ಸ್ನೇಹಿತರೆ. ಇದು ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆಯಾಗಿದೆ. ಇನ್ನು ಹೆಚ್ಚಿನ ಮಾರುಕಟ್ಟೆಗಳ ಬೆಲೆಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.